ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಪ್ರಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ವಿಶೇಷ ಕಾರ್ಯಕ್ರಮ ಸಾಹಿತ್ಯ ಕಣಜ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಇಷ್ಟು ದಿನ ತಾರಾಸು ಅವರ ಆಕಸ್ಮಿಕ ಕಾದಂಬರಿಯ ಸಂಚಿಕೆಗಳನ್ನು ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಿ. ಆದರೆ ಇವತ್ತು ಆ ಸಂಚಿಕೆಗಳು ಮುಕ್ತಾಯ ಆಗ್ತಾ ಇದೆ. ಇಲ್ಲಿ ತಾರಾಸು ಅವರು ಈ ಕಾದಂಬರಿಯಲ್ಲಿ ಒಂದು ರೀತಿಯ ಪ್ರಕೃತಿಯ ಒಂದು ಮಹಿಮೆಯನ್ನು ತಿಳಿಸುವುದರ ಜೊತೆ ಜೊತೆಗೆ ಒಂದು ಹೆಣ್ಣು ಯಾವ ರೀತಿ ತನ್ನನ್ನು ರಕ್ಷಣೆ ಮಾಡಿಕೊಳ್ಬೇಕು, ಹಾಗೆ ಹೆಣ್ಣನ್ನು ಯಾವ ರೀತಿ ಸಮಾಜ ನಡೆಸ್ಕೊಳ್ತಾ ಇದೆ ಅನ್ನೋದರ ಬಗ್ಗೆ ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಮೊದಮೊದಲು ಈ ಸಂಚಿಕೆಯನ್ನು ಓದಿದಾಗ, ಈ ಕಾದಂಬರಿಯನ್ನು ಓದಿದಾಗ ಒಂದು ಪ್ರಕೃತಿಯ ತಾಣ, ಹಾಗೆ ಜೋಗ ಜಲಪಾತ, ಒಂದು ರಮಣೀಯವಾದ ದೃಶ್ಯಗಳು ನಮ್ಮ ಕಣ್ಮುಂದೆ ಬರುತ್ತೆ. ಈ ಕಾದಂಬರಿಯನ್ನು ಓದುತ್ತಾ ಹೋಗ್ತಿದ್ದ ಹಾಗೆ ಅನೇಕ ಒಂದು ರೀತಿಯ ಹೆಣ್ಣಿನ ಮೇಲೆ ನಡೆಯುತ್ತಿದ್ದಂತಹ ಅನೇಕ ಒಂದು ರೀತಿಯ ದೌರ್ಜನ್ಯಗಳು, ಹಾಗೆ ಹೆಣ್ಣನ್ನು ಸಿನಿಮಾ ಪ್ರಪಂಚದಲ್ಲಿ ಹಾಗೆ ಸಿನಿಮಾ ರಂಗದಲ್ಲಿ ಹೆಣ್ಣನ್ನು ಹೇಗೆ ನಡೆಸ್ಕೊಳ್ತಾರೆ ಎಂಬ ಒಂದು ಕಲ್ಪನೆ, ಹಾಗೆ ಪ್ರಸ್ತುತ ಹೆಣ್ಣಿನ ಒಂದು ಸ್ಥಿತಿ, ಇವೆಲ್ಲವನ್ನು ಕೂಡ ಈ ಕಾದಂಬರಿಯಲ್ಲಿ ಹೇಳ್ತಾರೆ.
ಹಾಗೆ ಕಾದಂಬರಿಯಲ್ಲಿ ಹಲವಾರು ಪಾತ್ರಗಳನ್ನು ಸೃಷ್ಟಿಸಿ ಹಾಗೆ ರೈಲಿನ ಒಂದು ಪಯಣವನ್ನು ಇಲ್ಲಿ ಮುಖ್ಯವಾಗಿ ಚಿತ್ರಿಸುತ್ತಾರೆ. ರೈಲಿನಲ್ಲಿ ಪ್ರಯಾಣಿಸುವಾಗ ಆಗಂತುಕ ವ್ಯಕ್ತಿಯೊಬ್ಬ ಒಂದು ಈ ರೈಲಿನೊಳಕ್ಕೆ ಪ್ರವೇಶಿಸುವಂಥ ಪ್ರಕ್ರಿಯೆ, ಹಾಗೆ ಪ್ರಶ್ನೆ ಮಾಡುವಂಥದ್ದು, ಹಾಗೆ ಆ ಹೆಣ್ಣೇನಿರ್ತಾಳೆ ಅವಳು ಮತ್ತೊಬ್ಬರ ಅಂದರೆ ಹೆಂಡತಿಯಾಗಿ ನೀನು ನಟಿಸಬೇಕು ಅನ್ನುವಂತಹ ಒಂದು ಕೋರಿಕೆ, ಇವೆಲ್ಲವೂ ಕೂಡ ಒಂದು ಸಿನಿಮಾ ಪ್ರಪಂಚದಲ್ಲಿ ನಡೆಯುವಂತಹ ಸನ್ನಿವೇಶವನ್ನು ಕವಿ ಕಾಲ್ಪನಿಕವಾಗಿ ಸೃಷ್ಟಿಸಿರುವುದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸುತ್ತೇವೆ. ಪ್ರಿಯ ಸ್ನೇಹಿತರೆ, ಹೆಣ್ಣಿಗೆ ರಕ್ಷಣೆ ಅನ್ನೋದು ಬಹಳ ಮುಖ್ಯ. ಹೆಣ್ಣನ್ನು ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಳ್ಳೋದು ಬಹಳ ಒಳ್ಳೆಯದು. ಆದರೆ ಇತ್ತೀಚಿನ ಯುಗದಲ್ಲಿ ಏನಾಗ್ತಾ ಇದೆ ಅಂದರೆ, ಹೆಣ್ಣನ್ನು ಕೇವಲ ಭೋಗದ ವಸ್ತುವನ್ನಾಗಿ ಬಳಸ್ಕೊಳ್ತಾ ಇರೋದು ತುಂಬ ಬೇಸರದ ವಿಷಯ. ಇತ್ತೀಚೆಗೆ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಆದರೂ ಕೂಡ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ವರದಿಗಳು ಎಲ್ಲವೂ ಕೂಡ ಬರ್ತಾ ಇದೆ. ನೀವು ನಾವು ಗಮನಿಸ್ತಾ ಇದ್ದೇವೆ, ಕೇಳಿ ತಿಳ್ಕೊಂಡಿದ್ದೇವೆ. ಅದರ ಬಗ್ಗೆ ನಾನಿಲ್ಲಿ ಮಾತಾಡಲ್ಲ. ಆದರೆ ಸ್ನೇಹಿತರೆ, ಒಂದು ವಿಷಯ ಎಲ್ಲರೂ ಕೂಡ ನೆನಪಿಟ್ಕೊಳ್ಳಿ, ಯಾವಾಗಲೂ ಕೂಡ ಹೆಣ್ಣಿನ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರಬೇಕು. ಅಷ್ಟೇ ಅಲ್ಲದೆ ಹೆಣ್ಣಿಗೆ ಆಗುವ ತೊಂದರೆಗಳನ್ನು ಈ ಕಾದಂಬರಿಯಲ್ಲಿ ಹೇಳ್ತಾ ಹೋಗ್ತಾರೆ. ಈ ಕಾದಂಬರಿಯ ಕೊನೆಯವರೆಗೂ ಕೂಡ ಒಂದು ರೀತಿಯ ರೋಮಾಂಚನಕಾರಿ ವಿಷಯಗಳ ಬಗ್ಗೆ ತಾರಾಸು ಅವರು ಚರ್ಚಿಸುವುದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸುತ್ತೇವೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಕಾದಂಬರಿ. ನೀವೆಲ್ಲರೂ ಕೂಡ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ಕೇಳಿ. ಮತ್ತೆ ಮುಂದಿನ ವಾರದಿಂದ ಮತ್ತೊಂದು ಕಾದಂಬರಿಯನ್ನು ನಿಮ್ಮ ಮುಂದೆ ತರ್ತೇವೆ. ಅಲ್ಲಿವರೆಗೆ ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ ಕಾದಂಬರಿಯನ್ನು ಕೇಳೋಣ.
ಆಕಸ್ಮಿಕ 207. Either you are too clever, or you are absolutely innocent. I don't know what you are. ನೀವು ಅತಿ ಜಾಣರು ಇಲ್ಲವೇ ತೀರಾ ಮುಗ್ಧರು. ನೀವೇನೋ ನಾನರಿಯೆ. ಅಪರಾಧಿಯನ್ನು ಅವನ ಅಪರಾಧ ಸಾಬೀತಾಗುವವರೆಗೂ ನಿರಪರಾಧಿ ಎಂದು ಭಾವಿಸುವುದೇ ನನ್ನ ಸ್ವಭಾವ.
ನಿಮ್ಮನ್ನು ನಿಮ್ಮ ಬಳಿಯಲ್ಲಿಯ ಹುಡುಗಿಯನ್ನು ನೋಡಿದರೆ ನೀವು ಪಳಗಿದ ಕೇಡಿಗಳಂತೆ ಕಾಣುವುದಿಲ್ಲ. ಆದ್ದರಿಂದ ನಿಮ್ಮನ್ನು ನಂಬಿ ನಾನೊಂದು ಪ್ರಶ್ನೆ ಕೇಳುತ್ತೇನೆ ಮಿ. ಮೂರ್ತಿ, ಉತ್ತರ ಕೊಡಿ. ಹಾಗೆ ನೀವು ನನಗೆ ಸುಳ್ಳು ಹೇಳಬಹುದು, ಆದರೆ ನಿಮ್ಮ ಅಂತರಾತ್ಮಕ್ಕೆ ಸುಳ್ಳು ಹೇಳಲಾರಿರಿ. ಆದ್ದರಿಂದ ಅದಕ್ಕೆ ಹೇಳುವಂತೆ ಹೇಳಿ, ಈ ಹುಡುಗಿ ನಿಮ್ಮ ಹೆಂಡತಿಯೇ? ಗುಂಡಿನೇಟಿನಂತಿತ್ತು ಆ ಪ್ರಶ್ನೆ. ಆರುಯೇ ಅಲ್ಲವೆಂದು ಸಂದೇಹಿಸುವುದಕ್ಕೆ ನಿಮಗೇನಾದರೂ ಕಾರಣಗಳಿವೆಯೇ? ರಾಜಗೋಪಾಲನ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಲಾಗದೆ ಕೇಳಿದ ಮೂರ್ತಿ, ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಈಕೆ ನಿಮ್ಮ ಹೆಂಡತಿಯೇ? ಹೌದು. Heaven help you if you are lying to me. ನೀನು ನನಗೆ ಸುಳ್ಳು ಹೇಳುತ್ತಿದ್ದರೆ ದೇವರೇ ನಿನ್ನನ್ನು ಕಾಪಾಡಲಿ ಎಂದ ರಾಜಗೋಪಾಲ್ ಏಕೋ ಬಳಲಿದವನಂತೆ ಸೀಟಿಗೆ ಒರಗಿ ಕುಳಿತು. ಅಷ್ಟು ಹೊತ್ತು ಗಾಡಿಯಲ್ಲಿ ಗಾಢವಾದ ಮೌನ ಹಬ್ಬಿತ್ತು. ರೈಲು ಆಗಾಗ ಸಿಳ್ಳು ಹಾಕುತ್ತಾ ವೇಗವಾಗಿ ಹೋಗುತ್ತಿತ್ತು. ರಾಜಗೋಪಾಲ್ ಸೀಟಿಗೆ ಒರಗಿ ಕುಳಿತಿದ್ದ. ವ್ಯಾಸರಾಯ ಯಾವ ಭಾವವೂ ಇಲ್ಲದ ಮುಖದಿಂದ ಆ ಗಾಡಿಯಲ್ಲಿ ತನಗೆ ಪರಿಚಿತರಾರೂ ಇಲ್ಲವೆಂಬಂತೆ ಯಾರ ಕಡೆಗೂ ನೋಡದೆ ಕುಳಿತಿದ್ದ. ಮೂರ್ತಿ ನಿಶ್ಚಲವಾಗಿ ಕುಳಿತಿದ್ದ, ತನ್ನ ಕಾರ್ಯವನ್ನು ಮಾಡಿದ ತೃಪ್ತಿಯಿಂದ. ಇಂದಿರಾ ಅವನ ಭುಜವನ್ನು ಒರಗಿ ಕುಳಿತಿದ್ದಳು. ಏಕೋ ಯಾರೊಬ್ಬರಿಗೂ ಗಾಡಿಯಲ್ಲಿ ಹಬ್ಬಿದ ಮೌನವನ್ನು ಮುರಿಯುವ ಇಚ್ಛೆಯಿದ್ದಂತಿರಲಿಲ್ಲ. ಕೊನೆಗೆ ರಾಜಗೋಪಾಲನೇ ಆ ಮೌನವನ್ನು ಮುರಿದು ಹೇಳಿದ, ಮಿ. ಮೂರ್ತಿ, ನೀವು ಆಕೆಯನ್ನು ನಿಮ್ಮ ಮಡದಿ ಎಂದಿರಿ. ಆದುದರಿಂದ ನನಗೆ ನಿಮ್ಮ ಸಂಬಂಧದಲ್ಲಿ ಸಂದೇಹವನ್ನು ವ್ಯಕ್ತಪಡಿಸುವುದು ಇಷ್ಟವಿಲ್ಲ. ನೀವಿಬ್ಬರೂ ನಿಮ್ಮ ಮಾತಿನಂತೆ ಗಂಡ ಹೆಂಡರಾಗಿದ್ದರೆ ನನಗೆ ಬಹು ಸಂತೋಷ. ನಿಮ್ಮ ದಾಂಪತ್ಯ ಸುಖಮಯವಾಗಿ ಚಿರಾಯುವಾಗಲಿ. Thanks ಎಂದ ಮೂರ್ತಿ. ಆ ಶುಭಾಶಯಕ್ಕೆ ಉತ್ತರವಾಗಿ ರಾಜಗೋಪಾಲ್ ಅವನ ಅವನ ಮಾತೆ ಕಿವಿಗೆ ಬೀಳದವನಂತೆ ಮುಂದುವರಿಸಿದ, ಈ ದಿನದ ನನ್ನ ವರ್ತನೆ ತಮಗೆ ಬಹು ವಿಚಿತ್ರವೆಂದೇ ಕಂಡಿರಬೇಕು. ಅದಕ್ಕೆ ಕಾರಣವನ್ನು ಹೇಳುತ್ತೇನೆ ಕೇಳಿ. ನಿಮಗೆ ಈತನ ವ್ಯಾಸರಾಯನ ಕಡೆ ಕೈತೋರಿಸಿ ಹೇಳಿದ ರಾಜಗೋಪಾಲ್ ದಗ್ ಆಕಸ್ಮಿಕ 201 ಪರಿಚಯವಿಲ್ಲ ಎಂದಿರಿ. ಇಲ್ಲವಾದರೆ ನನಗೆ ತುಂಬಾ ಸಂತೋಷ. ಈ ಜನುಮಕ್ಕಲ್ಲ, ಯಾವ ಯಾವ ಜನುಮಕ್ಕೂ ನಿಮಗೆ ಇಂಥ ನೀಚ ವಿಷಕ್ರಿಮಿಯ ಸಹವಾಸವಾಗುವುದು ಬೇಡ. ನೋಡುವುದಕ್ಕೆ ಇವನು ಪ್ರಾಣೇಶ್ ತುಂಬಾ ಸಾಭ್ಯಸ್ಥನ ಹಾಗೆ ಕಾಣಿಸುತ್ತಾನಲ್ಲವೇ? ಆದರೆ ಇಂಥ ಚಂಡಾಲ ನಿಮಗೆ ಮೂರು ಲೋಕಗಳಲ್ಲಿ ಹುಡುಕಿದರೂ ಸಿಕ್ಕುವುದಿಲ್ಲ. ಏಳೇಳು ಕೊಲೆ ಮಾಡಿದ ಪಾತಕಿಯೂ ಇವನಿಗಿಂತ ಮೇಲು. ರಾಜಗೋಪಾಲ್ ಹೇಳಿದುದನ್ನು ಕೇಳಿ ವ್ಯಾಸರಾಯನ ಮುಖ ಸುಣ್ಣ ಬಳಿದ ಹಾಗಾಯಿತು. ಆದರೆ ಯಾರೂ ಏನೂ ಮಾತಾಡಲಿಲ್ಲ. ರಾಜಗೋಪಾಲನೇ ಮುಂದುವರಿಸಿದ, ಇವನು ತನ್ನ ಹೆಸರು ಏನು ಎಂದು ನಿಮ್ಮ ಮುಂದೆ ಹೇಳಿದಾನೋ ನನಗೆ ತಿಳಿಯದು. ಆದರೆ ಇವನ ನಿಜವಾದ ಹೆಸರು ಪ್ರಾಣೇಶ. ಇವನ ಊರು ಶಿರ್ಷಿಯೋ ಕುಮಟವೋ ಯಾವುದೋ ಇರಬೇಕು. ಇವನು ನಾಟಕದಲ್ಲಿ ಅಭಿನಯಿಸುವುದು, ಸಿನಿಮಾಗಳಿಗೆ ನಟರನ್ನು ಹುಡುಕಿಕೊಡುವುದು ತನ್ನ ವೃತ್ತಿ ಎಂದೇ ಹೇಳಿಕೊಳ್ಳುತ್ತಾನೆ. ಆದರೆ ಇವನ ಕಸಬು ಅದಲ್ಲ. ಉತ್ ಉತ್ ಸ್ವಾಮಿ, ತಿಳಿದೋರ ಮುಂದೆಲ್ಲ ನನ್ನ ಮರ್ಯಾದೆ ಯಾಕೆ ಕಳಿತೀರಾ ಸ್ವಾಮಿ? ನೀವು ಹೇಳೋ ವೃತ್ತಿನ ನಾನು ಯಾವತ್ತೂ 29/6/135 2963 ಎಂದು ಅಂಗಲಾಚಿದ ವ್ಯಾಸರಾಯ. ನನ್ನ ಮಾತಿನ ನಡುವೆ ಮಾತಾಡಿದ್ರೆ ನಿನ್ನ ನಾಲಿಗೆ ಸೀಳಿ ಬಿಡ್ತೀನಿ ಗುಲಾಮ, ತಟಕ್ಕನೆ ವಿಪರೀತ ಆಕ್ರೋಶದಿಂದ ಹೇಳಿದ ರಾಜಗೋಪಾಲ್. ಹಾಗೆಂದು ಒಂದು ಗಳಿಗೆ ಸುಮ್ಮನಿದ್ದು ತನ್ನ ಬುದ್ಧಿಯನ್ನು ಹತೋಟಿಗೆ ತಂದುಕೊಂಡು. 300 ಆಕಸ್ಮಿಕ. ಆದರೆ ನಾನು ಏನು ಹೇಳ್ತಾ ಇದ್ದೆ ಮೀ ಮೂರ್ತಿ? ಎಸ್, ಇವನ ವೃತ್ತಿಯ ವಿಷಯ ಹೇಳ್ತಾ ಇದ್ದೆ ಅಲ್ವೇ? ನೀವು ಕೇಳಿ ತಾಯಿ, ಇವನು ಹೇಳಿಕೊಳ್ಳುವುದು ತನ್ನ ವೃತ್ತಿ ಸಿನಿಮಾ ತಯಾರಿಕರ ಏಜೆಂಟ್ ಅಂತ. ಇವನ ನಿಜವಾದ ಕಸುಬು ವೇಶ್ಯಾಗೃಹಗಳಿಗೆ ಹುಡುಗಿಯರ ಖಯಾಲಿರುವ ಶ್ರೀಮಂತರಿಗೆ ಅರಿಯದ ಹುಡುಗಿಯರ ಸರಬರಾಯಿ ಮಾಡುವುದು. ಈ ಅಪರಾಧಕ್ಕಾಗಿ ಅವನಿಗೆ ಈಗಾಗಲೇ 3 ಬಾರಿ ಶಿಕ್ಷೆಯಾಗಿದೆ. ನಮ್ಮ ಕಾನೂನು ಸಾಕಷ್ಟು ಸಬಲವಾಗಿಲ್ಲ. ಕೊಲೆ ಪಾತಕಿಗಲ್ಲದೆ ಬೇರಾರಿಗೂ ಮರಣದಂಡನೆ ವಿಧಿಸುವುದು ಸಾಧ್ಯವಿಲ್ಲ. ನನಗೆ ಅಧಿಕಾರವಿದ್ದಿದ್ದರೆ ಅರಿಯದ ಎಷ್ಟೋ ಜನ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿದ ಈ ಪಾತಕಿಯನ್ನು ಎಂದು ಗುಂಡಿಟ್ಟು ಕೊಲ್ಲುತ್ತಿದ್ದೆ. ಆದರೆ ನನಗೆ ಅಧಿಕಾರವಿಲ್ಲ. ಇವನು ಜೀವವರಸೆ ಕಾನೂನಿನ ಗುಲಾಮ ಉಳಿದಿದ್ದಾನೆ. ಈ ದಿನ ಇವನು ನನ್ನ ಕಣ್ಣಿಗೆ ಬಿದ್ದುದು ಕೇವಲ ಆಕಸ್ಮಿಕ. ಈ ದಿನ ನಾನು ಕೆಲಸದ ಮೇಲೆ ಬಂದಿರಲಿಲ್ಲ. ಆನಂದಾಪುರದಲ್ಲಿದ್ದ ನನ್ನ ನೆಂಟರನ್ನು ನೋಡುವ ಸಲುವಾಗಿ ಬಂದಿದ್ದೆ. ಅನಿರೀಕ್ಷಿತವಾಗಿ ಇವನನ್ನು ನಿಲ್ದಾಣದಲ್ಲಿ ಕಂಡೆ. ಇವನು ನನ್ನನ್ನು ನೋಡುತ್ತಿದ್ದ ಹಾಗೆ ಎಲ್ಲೋ ತಪ್ಪಿಸಿಕೊಂಡಿದ್ದನ್ನು ಕಂಡು ನನಗೆ ಏಕೋ ಅನುಮಾನವಾಯಿತು. ಆತುರದಲ್ಲಿಯೇ ಈ ಗಾಡಿಯಲ್ಲಿದ್ದಾನೇನೋ ಎಂದು ಇಣಿಕಿ ನೋಡಿದೆ. ಗಾಡಿಯಲ್ಲಿ ಈ ತಾಯಿ ಕಣ್ಣಿಗೆ ಬಿದ್ದಳು. ನನ್ನ ಸಂಶಯ ಸುಳ್ಳಾಗಿದ್ದರೆ ಕ್ಷಮಿಸಿ ಮೀ ಮೂರ್ತಿ, ನಿಮ್ಮ ಮನೆಯವರನ್ನ, ವಿವಾಹಿತ ಸ್ತ್ರೀಯನ್ನು ಅವಮಾನಗೊಳಿಸಬೇಕೆಂಬ ಇಚ್ಛೆ ನನಗೆ ಲವಲೇಶವೂ ಇಲ್ಲ. 64 ಚಿಕ್ಕ ಪ್ರಾಯದ ರೂಪವತಿಯಾದ ಹುಡುಗಿಯನ್ನು ಈ ಗಾಡಿಯಲ್ಲಿ ಕಂಡು ಮನ್ನಿಸಿ. ಆಗ ನೀವು ಹೀಗೆ ಕುಳಿತಿರಲಿಲ್ಲ. ನನ್ನ ಅನುಮಾನ ಇದ್ದದ್ದು ಬಲವಾಯಿತು. ಆದುದರಿಂದಲೇ ಹೀಗೆ ಬಂದು ಅಸಭ್ಯ ಅನಾಗರಿಕ ರೀತಿಯಲ್ಲಿ ನಿಮ್ಮೆಲ್ಲರನ್ನೂ ಪರೀಕ್ಷೆ ಮಾಡಬೇಕಾಯಿತು. ನನ್ನನ್ನು ಕ್ಷಮಿಸಿ ಮೂರ್ತಿಗ. ಆಕಸ್ಮಿಕ ಎಂದು ಒಂದು ಗಳಿಗೆ ಸುಮ್ಮನಿದ್ದು ಬಳಿಕ ತಟಕ್ಕನೆ ಕೇಳಿದ ರಾಜಗೋಪಾಲ್. ನಿಮ್ಮ ಈಗಲೂ ಹೊತ್ತು ಮಾರಿಲ್ಲ ಹೇಳಿ ಮೀ ಮೂರ್ತಿ, ಅಂತರಾತ್ಮ ಸಾಕ್ಷಿಯಾಗಿ ಹೇಳಿ, ಈಕೆ ನಿಮ್ಮ ಪತ್ನಿಯೇ ಅಥವಾ? ರಾಜಗೋಪಾಲನ ಪ್ರಶ್ನೆಗೆ ಮೂರ್ತಿಗೆ ಏನಾದರೂ ಉತ್ತರ ಹೇಳುವ ಮೊದಲೇ ಇಂದಿರೆಯೇ ಲಜ್ಜೆಯನ್ನು ಮರೆತು ಮೂರ್ತಿಯನ್ನು ಬಿಗಿದಪ್ಪಿ ಉತ್ತರ ಕೊಟ್ಟಳು. ನಿಜವಾಗಿಯೂ ನಾನು ಇವರ ಹೆಂಡತಿ. ತನ್ನ ಪ್ರಶ್ನೆಗೆ ಮೂರ್ತಿ ಉತ್ತರ ಕೊಡಬಹುದೆಂದು ನಿರೀಕ್ಷಿಸುತ್ತಿದ್ದಾಗ ಆ ಪ್ರಶ್ನೆಗೆ ಇದ್ದಕ್ಕಿದ್ದ ಹಾಗೆ ಇಂದಿರೆಯೇ ಉತ್ತರ ಕೊಟ್ಟುದನ್ನು ಕಂಡು ರಾಜಗೋಪಾಲ್ ಅವಾಕ್ಕಾದ. ಒಂದು ಗಳಿಗೆ ಸುಮ್ಮನಿದ್ದು ಬಳಿಕ ಹೇಳಿದ, ತಾಯಿ, ನಿಮ್ಮನ್ನು ನಾನು ನಂಬುತ್ತೇನೆ. ನನಗೆ ಈ ಲಫಂಗನ ವಿಷಯದಲ್ಲಿ ಅನುಮಾನಿಸುತ್ತಿಲ್ಲ. ಈಗಲೂ ಬೇಕೆನಿಸಿದರೆ ಸಂಶಯದ ಮೇಲೆ ನಿಮ್ಮನ್ನು ಮೂವರನ್ನು ದಸ್ತಗಿರಿ ಮಾಡಿ ಸತ್ಯವನ್ನು ಹೊರಡಿಸಬಹುದು. ಆದರೆ ತಾಯಿ, ನಿನ್ನ ಮುಖವೇ ನನಗೆ ಹೇಳುತ್ತದೆ, ನೀನು ಏನೂ ಅರಿಯದ ಮುಗ್ಧ. ಪೊಲೀಸಿನವನಾಗಿ 10 ವರ್ಷ ನನ್ನ ಜನ್ಮ ತೇದಿದ್ದೇನೆ. ಸುಳ್ಳು ಹೇಳುವವರನ್ನು ನಾನು ಸುಲಭವಾಗಿ ಪತ್ತೆ ಹಚ್ಚಬಲ್ಲೆ. ಆದರೆ ನಿನ್ನ ಮುಖ ಸುಳ್ಳು ಹೇಳುವವರದಲ್ಲ. ಆದ್ದರಿಂದ ನಂಬಿ ಹೇಳುತ್ತೇನೆ, ನೀವಿಬ್ಬರೂ ತನ್ನನ್ನು ಕ್ಷಮಿಸಿ. Mee Murthy, may God be with you, ದೇವರು ನಿನ್ನ ನೆರವಿಗಿರಲಿ ಎಂದಷ್ಟು ಹೇಳಿ ರಾಜಗೋಪಾಲ್ ಸುಮ್ಮನಾದ.
ಆತ ಮಾತು ಮುಗಿಸಿದ ಬಳಿಕ ಯಾರೊಬ್ಬರೂ ಮಾತನಾಡಲಿಲ್ಲ. ಮುಂದಿನ ಸ್ಟೇಷನ್ನಿನಲ್ಲಿ ಆತ ಇಳಿದು ಹೋಗುವವರೆಗೂ ಯಾರೂ ಮಾತನಾಡಲಿಲ್ಲ. 22 ಸ್ಟೇಷನ್ನಿನಲ್ಲಿ ರೈಲು ನಿಂತಾಗ ರಾಜಗೋಪಾಲ್ ಕೆಳಗಿಳಿದು ಹೊರಟು ಹೋದ. ಹೋಗುವಾಗಲೂ ಮೂರ್ತಿ ಇಂದಿರೆಗೆ ನಿಮ್ಮನ್ನು ನಾನು, ನೀವು ನನ್ನನ್ನು ಮೋಸಗೊಳಿಸಿಲ್ಲವೆಂದೇ ನಂಬಿದ್ದೇನೆ. ನಿಮಗೆ ನಿಮ್ಮ ಅಂತರಾತ್ಮವೇ ಸಾಕ್ಷಿಯಾಗಿರಲಿ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಆರು ಎಂದು ಹೇಳಿ ವ್ಯಾಸರಾಯನಿಗೆ ಇವತ್ತು ನಿನ್ನ ಅದೃಷ್ಟ ನೆಟ್ಟಗಿತ್ತು, ಹುಷಾರಾಗಿರು ಎಂದು ಹೇಳಿ ರಾಜಗೋಪಾಲ್ ಹೊರಟು ಹೋದ. ನಿಲ್ದಾಣದಲ್ಲಿ ನಿಂತ ರೈಲು ಮತ್ತೆ ಚಲಿಸಿ ತನ್ನ ಪಯಣವನ್ನು ಆರಂಭಿಸುವವರೆಗೂ ಗಾಡಿಯಲ್ಲಿದ್ದ ಮೂವರಲ್ಲಿ ಯಾರೊಬ್ಬರೂ ಮಾತನಾಡಲಿಲ್ಲ. ಮೂವರು ಗರಬಡಿದಂತೆ ಸುಮ್ಮನೆ ಕುಳಿತಿದ್ದರು. ರೈಲು ಗಾಡಿನ ಹಸಿರು ದೀಪವನ್ನು ಕಂಡು ಶಿಳ್ಳು ಹಾಕಿ ತನ್ನ ಯಾತ್ರೆಯನ್ನು ಮುಂದುವರಿಸಿ ಅಷ್ಟು ದೂರ ಹೋದ ಬಳಿಕ ವ್ಯಾಸರಾಯ ಜೇಬಿನಿಂದ ತನ್ನ ಬಣ್ಣ ಬಣ್ಣದ ಪಟ್ಟೆ ಪಟ್ಟೆಯ ಕೃತಕ ರೇಷ್ಮೆಯ ಕರವಸ್ತ್ರವನ್ನು ಹೊರತೆಗೆದು ಮುಖದಿಂದ ಧಾರಾಕಾರವಾಗಿ ಸುರಿಯುತ್ತಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ, ಸದ್ಯ ಹಾಳು ಶನಿ ತೊಲಗಿ ಹೋಯಿತು ಎಂದು ತನಗೆ ತಾನೇ ಹೇಳಿಕೊಂಡ. ಅದುವರೆಗೂ ಹೇಗೋ ಪ್ರಯತ್ನಪಟ್ಟು ದೃಢವಾಗಿ ಕುಳಿತುಕೊಂಡಿದ್ದ ಇಂದಿರಾ ಇದ್ದಕ್ಕಿದ್ದ ಹಾಗೆ ಮೂರ್ತಿಯ ತೊಡೆಯ ಮೇಲೆ ಕುಸಿದು ಬಿದ್ದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಆ ಅಳುವಿನ ಮಧ್ಯೆ ತಡೆತಡೆದು, ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ, ಆಕಸ್ಮಿಕ ಇವನು ಇಂಥೋನುಂತ್. ಮೂರ್ತಿಯ ತೊಡೆಯ ಮೇಲೆ ಬೆಂಕಿಗೆ ಬಿದ್ದ ಪತಂಗದಂತೆ ಹೊರಳುತ್ತಾ ಮೈಯೆಲ್ಲವೂ ಕಣ್ಣೀರಾಗಿ ಹರಿದು ಹೋಗುವಂತೆ ಕಂಬನಿಗರೆಯುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದಳು ಇಂದಿರಾ. ಇವನು ಇವನು ಇಂಥೋನುಂತ ನನಗೂ ಗೊತ್ತಿರುವಾಗ ಇಂದಿರೆಯ ದುಃಖವನ್ನು ಕಂಡು ತಟಕ್ಕನೆ ಉಕ್ಕಿ ಬಂದ ಸಿಟ್ಟಿನಲ್ಲಿ ಹಲ್ಲು ಕಡಿಯುತ್ತಾ ಹೇಳಿದ ಮೂರ್ತಿ, ಗೊತ್ತಿದ್ರೆ ಗೊತ್ತಿದ್ರೆ ಏನ್ ಮಾಡ್ತಾ ಇದ್ರಿ ಸಾರ್? ಮೂರ್ತಿಯ ಮಾತನ್ನು ಕೇಳಿ ವ್ಯಾಸರಾಯ ತಣ್ಣಗೆ ಕೊರೆಯುವಂಥ ಧ್ವನಿಯಲ್ಲಿ ಕೇಳಿದ, ಗೊತ್ತಿದ್ರೆ ನಿನಗೆಂದು ಸಹಾಯ ಮಾಡ್ತಾ ಇರಲಿಲ್ಲ. ಹಾಗೆ ಮೂರ್ತಿ ವೇರ್ ಕ್ರೋಧದ ಉದ್ರೇಕದಲ್ಲಿ ತಡೆತಡೆದು ಏದುತ್ತಾ ಹೇಳಿದ. ಹೂವು ಹಾಗೆ ಮುಂದಕ್ಕೇನು ಅಪ್ಪಣೆ ಕೊಡಿಸಿ ವ್ಯಂಗ್ಯ ತುಂಬಿ ತುಳುಕುವ ಧ್ವನಿಯಲ್ಲಿ ಹೇಳಿದ ವ್ಯಾಸರಾಯ, ಹಾಗೆ ಹಾಗೆ ನಾನೇ ನಿನ್ನ ಪೊಲೀಸಿಗೆ ಕೊಟ್ಟಿದ್ದೆ. ಮೂರ್ತಿ ಆಕ್ರೋಶದಿಂದ ಹೇಳಿದ. ಹೌದೇ, ಖಂಡಿತವಾಗಿಯೂ. ಹೂ, ಈಗಲೂ ಆ ಕೆಲಸ ತಾವು ಮಾಡಬಹುದು ಮಾಡಬಹುದು, ತೊಂದರೆ ಏನೂ ಇಲ್ಲ. ಇಷ್ಟೇ ತಟಕ್ಕನೆ ಬಹುಹರಿತವಾದ ಧ್ವನಿಯಲ್ಲಿ ಮೂರ್ತಿಯ ಗಮನವನ್ನು ತನ್ನತ್ತ ಸೆಳೆದು ಹೇಳಿದ ವ್ಯಾಸರಾಯ, ಮಾಡಬಹುದು. ಇದರ ರುಚಿ ನೋಡೋಕೆ ಇಷ್ಟ ಇದ್ರೆ. ಆಕಸ್ಮಿಕ ಎಂದ ವ್ಯಾಸರಾಯ ತನ್ನ ಪಂಚೆಯಲ್ಲಿ ಎಲ್ಲೋ ಹುದುಗಿಸಿಕೊಂಡಿದ್ದ ಬಹುನೀಳವಾದ ಬಳುಕುವಂತ ಚಾಕುವನ್ನು ಹೊರತೆಗೆದು ಅದನ್ನು ತನ್ನ ಕೈಯಲ್ಲಿ ಮೂರ್ತಿಗೆ ಕಾಣುವಂತೆ ಹಿಡಿದು ಗಾಡಿಯ ಕ್ಷೀಣ ಬೆಳಕಿನಲ್ಲೂ ಲಕಲಕಿಸುವ ಆ ಚೂರಿಯನ್ನು ನೋಡಿ ಮೂರ್ತಿ ಭೂತದರ್ಶನವಾದಂತೆ ಬೆಚ್ಚಿ ಬಿದ್ದ. ಮೂರ್ತಿಯ ತೋಡೆಯ ಮೇಲಿದ್ದ ಇಂದಿರೆಯೂ ಎದ್ದು ಕುಳಿತು ಆ ಚೂರಿಯನ್ನು ನೋಡಿದಿಳು. ಅದನ್ನು ಕಂಡು ಅವಳ ರಕ್ತವು ಹೆಪ್ಪುಗಟ್ಟಿದಂತಾಯಿತು. ಆರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಆ ಚೂರಿಯನ್ನು ನೋಡುತ್ತಿದ್ದಳು. ಇದನ್ನ ನೋಡಿದ್ರಾ ಸಾರ್? ಈಗ ಹೇಳ್ತೀನಿ ಕೇಳಿ, ಇನ್ನು ಮುಚ್ಚು ಮರೆ ಮಾಡಿ ಏನುಪಯೋಗ?
ನಾನು ಯಾರು, ಏನು, ಎಂಥೋನು ಅಂತ ಗೊತ್ತಾಯ್ತಾ ಇಲ್ಲೋ? ಸರಿ, ಈಗ ನೀವು ನನ್ನ ಹಿಡುಕೊಟ್ರೆ ನನಗೆ 4ನೇ ಸಲ ಜೈಲಾಗುತ್ತೆ. 15 ವರ್ಷ ಸಜಾ. ನಾನಂತೂ ಖಂಡಿತ ಬದುಕಿ ಹೊರಗೆ ಬರೋಲ್ಲ. ಆದ್ರಿಂದ ನನ್ನ ಪಾಲಿಗೆ ಜೈಲಿಗೆ ಹೋಗೋದು ಒಂದೇ, ಗಲ್ಲಿಗೇರೋದು ಒಂದೇ. ಆದ್ರಿಂದ ಈ ತಪ್ಪಿಗೆ ಸಿಕ್ಕು ಹಾಕಿಕೊಂಡು ಜೈಲಿಗೆ ಹೋಗೋದಕ್ಕಿಂತ ನನ್ನ ಪಾಲಿಗೆ ಗಲ್ಲಿಗೇರೋದೇ ವಾಸಿ. ನಿಮಗೆ ಗೊತ್ತಿದೆಯೋ ಇಲ್ಲೋ ಸಾರ್, ಗಲ್ಲಿಗೆ ಹಾಕೋದು ಒಂದೇ ಸಲ. ಎಷ್ಟು ಕೊಲೆ ಮಾಡಿದ್ರೂ ನಾನು ಗಲ್ಲಿಗೆ ಹೋಗೋದು ಒಂದೇ ಸಲ. ಈ ವಿಷಯ ನಿಮಗೆ ನೆನಪಿರಲಿ. ನಿಮ್ಮಿಬ್ಬರನ್ನೂ ಕೊಂದು ಹಾಕಿದರೂ ನಾನು ಗಲ್ಲಿಗೆ ಹೋಗೋದು ಒಂದೇ ಸಲ. ಆದ್ರಿಂದ ನನಗೆ ಜೀವ ಭಯ ಇಲ್ಲ. ನಿಮಗೆ ಜೀವ ಭಯ ಇದೆಯೋ ಇಲ್ಲೋ ಅದು ನೀವು ಆಲೋಚನೆ ಮಾಡಬೇಕಾದ ವಿಷಯ. ಹೇಳಿ, ಏನು ಮಾಡ್ತೀರಾ? ಸುನ್ನಿದ್ರೆ ನಿನ್ನುಪಕಾರ ನಾನು ಮರೆಯೋಲ್ಲ. ನಿಮಗೆ ಆಕಸ್ಮಿಕ ಬೇಕಾದ್ದನ್ನ ನೀವು ಅನುಭವಿಸಿ, ಮುಂದೇನಿದ್ರೂ ನೀವುಂಟು ಇದುಂಟು ಆಡಿಸಿ 215 ಸುಖ ಪಡಬಹುದು, ಇಲ್ಲಾಂದ್ರೆ ಎಂದ ವ್ಯಾಸರಾಯ ಹರಿತವಾದ ಚೂರಿಯನ್ನು ಬೆಳಕಿನಲ್ಲಿ. ಆ ಮಾತಿಗೆ ಮೂರ್ತಿಯೇನೂ ಉತ್ತರ ಕೊಡಲಿಲ್ಲ. ಸುಮ್ಮನೆ ಗರಬಡಿದವನಂತೆ ಗಾಡಿಯ ದೀಪದ ಬೆಳಕಿನಲ್ಲಿ ಮಿಂಚಿನ ಎಳೆಯಂತೆ ವ್ಯಾಸರಾಯನ ಕೈಯಲ್ಲಿ ಆಡುತ್ತಿದ್ದ ಚೂರಿಯನ್ನೇ ನೋಡುತ್ತಿದ್ದ. ಇಂದಿರಾ, ನಿನಗೂ ಅಷ್ಟೇ, ಏನು ಹೇಳ್ತೀಯ ಎಂದು ಇಂದಿರೆಯನ್ನು ಕೇಳಿದ ವ್ಯಾಸರಾಯ. ವ್ಯಾಸರಾಯನ ಕೈಯಲ್ಲಿ ಆಡುತ್ತಿದ್ದ ಚೂರಿಯನ್ನು ನೋಡುತ್ತಲೇ ಇದ್ದ ಇಂದಿರಾ ತಟಕ್ಕನೆ ಬುಡಮುರಿದ ಬಾಳೆಯಂತೆ ಕುಸಿದು ಮೂರ್ತಿಯ ಭುಜದ ಮೇಲೆ ಮುಖ ಒರಗಿಸಿ ಅಳಲಾರಂಭಿಸಿದಳು. ಅವಳ ಕಂಬನಿ ಮೂರ್ತಿಯ ಮೈಯನ್ನು ತೋಯಿಸುತ್ತಿತ್ತು. ವ್ಯಾಸರಾಯ ಅವನನ್ನೇ ನೋಡುತ್ತಾ ಇದ್ದ. ಈಗ ಕಪ್ಪೆಯನ್ನು ನೋಡುವ ಹಾವಿನಂತೆ ಮೂರ್ತಿ ಗರಬಡಿದವನಂತೆ ಕುಳಿತಿದ್ದ. ಇದ್ದಕ್ಕಿದ್ದ ಹಾಗೆ ವ್ಯಾಸರಾಯ ಪಕಪಕ ನಗಲಾರಂಭಿಸಿದ. ಅವನ ನಗುವನ್ನು ಕೇಳಿ ಗಾಳಿಯೂ ನಡುಗಿತು. ಹೊರಗೆ ಹಬ್ಬಿದ ಕಾರ್ಗಲ್ಲಿನಲ್ಲಿ ಗಾಡಿ ಶಿಳ್ಳು ಹಾಕುತ್ತಾ ಹೊಗೆ ಕಾರುತ್ತಾ ವೇಗವಾಗಿ ಮುನ್ನುಗ್ಗುತ್ತಿತ್ತು.